ನೋಡಿರಿ ಫ್ರೆಂಡ್ಸ, ನಾನು ಆವಾಗಲೇ ತೋರಿಸಿದ್ನಲ್ಲ ದಾಲ್ ಕಿಚಡಿ ಹೆಸರುಬೇಳೆ ಅಕ್ಕಿದು ಈಗ ರೆಡಿ ಆಯ್ತು ನೋಡಿರಿ. ಹೀಗೆಲ್ಲ ಇಷ್ಟೆಲ್ಲ ರೆಡಿ ಮಾಡಿ ಅದಕ್ಕೆ ಒಂದು ಪಾಪಡ್ ತೋರಿಸಿದ್ನಲ್ಲ, ಲೆಜ್ಜದ ಪಾಪಡು, ಅದನ್ನು ಕರ್ ಕರ್ಕೊಂಡೆ. ಆನಂತರ ಮಸಾಲೆ ಚಹಾ ಮಾಡಿದ್ನಿ. ಇದಿಷ್ಟು ಈಗ ಈ ದಾಲ್ ಕಿಚಡಿ ತಿನ್ಕೊತ ಪಾಪಡ್ ತಿನ್ಕೊತ ಚಹಾ ಕುಡಿದ್ರೆ ಭಾಳ ಚಲೋ ಅನ್ನಿಸ್ತೈತೆ ನೋಡಿರಿ. ನನಗಂತೂ ಇದು ಭಾಳ ಇಷ್ಟ. ನೀವು ಒಂದು ಸಲ ಹಿಂಗೆ ಟ್ರೈ ಮಾಡಿರಿ. ಏನು ಡೈಲಿ ಒಂದೊಂದು ಒಂದೊಂದು ಐಟಮ್ ಮಾಡಿ ಏನು ಮಾಡಬೇಕು ಏನು ಮಾಡಬೇಕು ಅಂದ್ಕೊಂಡು ಅಂದ್ಕೊಂಡು ಕಡೆಗೆ ಇವತ್ತು ಹಂಗಾರೆ ಇದನ್ನು ಮಾಡೋ ನಿಂದ್ರು ಅಂತಂದು ಹೇಳಿ ಇದನ್ನ ದಾಲ್ ಕಿಚಡಿ ಮಾಡಿ ಒಂದು ಅದಕ್ಕೆ ಒಂದೆರಡು ಹಪ್ಪಳ ಕರ್ಕೊಂಡು ಮೊನ್ನೆ ಒಂದು ಸಲ ಮಾಡಿದ್ವಿ, ಅದ್ರೊಳಗೆ ಬಜ್ಜಿ ಮಾಡ್ಕೊಂಡಿದ್ವಾ. ಇವತ್ತು ಹಂಗಾರೆ ಹಪ್ಪಳ ಇರಲಿ ಅಂತ ಹಪ್ಪಳ ಕರೆದು ಮಸಾಲೆ ಚಹಾ ಮಾಡ್ಕೊಂಡೇನಿ. ನೀವು ಒಂದು ಸಲ ಹಿಂಗೆ ಟ್ರೈ ಮಾಡಿರಿ, ಹಿಂಗೆ ದಾಲ್ ಕಿಚಡಿ ಮಾಡಿರಿ. ನಾಗಳೆಲ್ಲ ತೋರಿಸಿದ್ನಲ್ಲ ಹಂಗೆ. ಅದ್ರ ಜೊತೆಗೆ ನಿಮ್ಮ ಇಷ್ಟ ಹಪ್ಪಳನಾದರೂ ಕರ್ಕೊಬೋದು, ಬಜ್ಜಿ ಬೋಂಡನಾದರೂ ಕರ್ಕೊ ಮಾಡ್ಕೊಬೋದು, ಇಲ್ಲ ಹಂಗನಾದರೂ ಅದನ್ನು ಚಹಾ ಕುಡ್ಕೊತ ಇದನ್ನು ತಿನ್ಬೋದು. ಒಂದು ಸಲ ಮಾಡಿ ನೋಡಿರಿ ನೀವು.